ದಾಸರ ಹೇಳಿದರೂ ಬರ್ತೇನೆ, ಕೇಳದಿದ್ದರೂ ಬರ್ತೇನೆ. ಬರ್ಬೇಕು ಅಂತ ಹೇಳೋ ಸಮಯದಲ್ಲಿ ಬಂದೇ ಬರ್ತೇನೆ. ನೀನು ಕರೆದ್ರು ಸರಿ, ಕರೆಯದಿದ್ರು ಸರಿ, ಬರ್ಬೇಕು ಅಂತ ಹೇಳುವ ಬಂದೇ ಬರ್ತೇನೆ. ಇದೇ ಭಗವಂತ. ಅರ್ಥ ಆಗ್ತದಾ? ಯಾವುದು ನಮ್ಮದಲ್ಲ, ಇಲ್ಲಿ ಏನು ನಾವು ಮಾಡ್ತಾ ಇಲ್ಲ. ಈ ಪರಮ ಸತ್ಯವನ್ನು ತಿಳಿಯಿರಿ. ಬಂದಿದ್ದೀರಿ, ಕೂಡಿದಷ್ಟು ಒಳ್ಳೇದು ಮಾಡಿ. ಬಹಳಷ್ಟು ಪುಣ್ಯ ಮಾಡಿ ಬಂದಿದ್ದೀರಿ ನೀವೆಲ್ಲ. ನೀವೆಲ್ಲ ನಮ್ಮನ್ನು ಸೇರಿಸಿ ನಿಮ್ಮ ಮನುಷ್ಯ ಜನ್ಮ ಅಂತ ಹೇಳಿದ್ರೆ ಅಷ್ಟು ಪುಣ್ಯ ಮಾಡಿದ್ದೀರಿ ಅಂತ ಹೇಳಿ ಮನುಷ್ಯ ಜನ್ಮ ಅಂತ ಹೇಳಿದ್ರೆ. ಇದನ್ನು ಅರ್ಥ ಮಾಡಿಕೊಳ್ಳಿ. ಮನುಷ್ಯ ಜನ್ಮವನ್ನು ಯಾರೊಬ್ಬ ಅರ್ಥ ಮಾಡಲಿಲ್ಲ ಅವನಿಗೆ ಮನುಷ್ಯ ಜನ್ಮ ತುಂಬಾ ಹೀನಾಯ ಸ್ಥಿತಿಯಲ್ಲಿ ಕಾಣ್ತದೆ. ಮನುಷ್ಯ ಜನ್ಮವನ್ನು ಒಬ್ಬ ಅರ್ಥ ಮಾಡಿಕೊಂಡಿದ್ದರೆ ಅದು ಮುಗೀತಲ್ಲಿ. ಮತ್ತೆ ಅವ ಮಾಡುವ ವಿಚಾರ ಒಳ್ಳೇದು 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 ಒಳ್ಳೇದೇ ಮಾಡೋದು. ನನ್ನದೇನಿಲ್ಲ, ನನ್ನದೇನಿಲ್ಲ, ನನ್ನದು ಏನಿಲ್ಲ, ನನ್ನದು ಏನಿಲ್ಲ, ಈ ಕ್ಷಣ ನನ್ನದು, ಈ ಕ್ಷಣ ನನ್ನದು ಎಂಬ ಸ್ಥಿತಿಯಲ್ಲೇ ಹೋಗ್ತಾನೆ ಅವನು. ಕೂಡಿದಷ್ಟು ಒಳ್ಳೇದು ಮಾಡ್ತಾನೆ, ಯಾರಿಗೂ ನೋವಾಗುದಿಲ್ಲ ಅವನು, ಯಾರನ್ನು ಅವನು ನೋಯಿಸುದಿಲ್ಲ. ಅರ್ಥ ಆಯ್ತಾ? ಅದು ಎಲ್ಲರೂ ಒಂದೇ, ಅವರವರ ಇಚ್ಛೆಯಂತೆ ಅವರವರ ಜೀವನ,
ಹ್ಮ್.
ಅವರವರ ಇಚ್ಛೆಯಂತೆ ಅವರವರ ಜೀವನ ಅಂತ ಹೇಳಿ ಸಂತೋಷವಾಗಿರ್ತಾನೆ ಅವನು.
ಅವರವರ
ಆ ಸತ್ಯವನ್ನು ತಿಳಿದ ಅವನು ಏನು ಮಾಡಿ ಪ್ರಯೋಜನ ಇಲ್ಲ ಅಂತ ಹೇಳುದು, ಯಾರನ್ನು ಏನು ತಿದ್ದಿ ಪ್ರಯೋಜನ ಇಲ್ಲ ಅಂತ ಹೇಳುದು. ಈ ಪ್ರಪಂಚದಲ್ಲಿ ಎಲ್ಲ ವ್ಯರ್ಥ ಅಂತ ಹೇಳುದು, ಎಲ್ಲ ಆಸೆಯಲ್ಲಿ ಸಾಯ್ತಾ ಇದ್ದಾರೆ ಅಂತ ಹೇಳುದು ಮನುಷ್ಯರು. ಮನುಷ್ಯರೆಲ್ಲ ಆಸೆಯಲ್ಲಿ ಸಾಯ್ತಾ ಇದ್ದಾರೆ, ಸತ್ಯದಲ್ಲಿ ಸಾಯ್ತಾ ಇಲ್ಲ ಅಂತ ಹೇಳುದು. ಓ, ನಾನು ಬಂದೆ, ಇಷ್ಟೆಲ್ಲ ಮಾಡಿದೆ, ತೃಪ್ತಿ ಆಯಿತು, ಆ ಇದು ನನಗೆ ಈ ಕ್ಷಣ ಮರಣ ಬಂದರೂ ಪರವಾಗಿಲ್ಲ ಅಂತ ಹೇಳುವರು ಬೆರಳೆಣಿಕೆಯಷ್ಟು ಮಾತ್ರ. ಒಂದು ತೃಪ್ತಿಯಲ್ಲಿ, ಆತ್ಮ ತೃಪ್ತಿಯಲ್ಲಿ ಸಾಯುವುದು. ಈ ಪ್ರಪಂಚದಲ್ಲೇ ಹುಡುಕಿದರೆ ಎಂಟುನೂರು ಕೋಟಿ ಜನರಲ್ಲಿ ಎಂಟು ಜನ ಸಿಗ್ಬೋದು ಅಷ್ಟೆ. ಇಲ್ಲ ಅಂತಲ್ಲ, ಎಂಟು ಜನ ಸಿಗ್ಬೋದು ಫುಲ್ ಫೀಲ್ ಆಗಿ. ಅರ್ಥ ಆಗ್ತದೆ? ಎಂಥ ಮಹಾಜ್ಞಾನಿಯಿಂದಲೂ ಸಾಧ್ಯ ಇಲ್ಲ. ಇದು ಇನ್ನೊಂದು ಸೂಕ್ಷ್ಮವಾಗಿರುವ ವಿಚಾರ. ಆದ ಕಾರಣ ಹೇಳುತ್ತೆ, ಎಲ್ಲ ಬರೆದ ಸ್ವೀಕಾರ ಮಾಡಿಕೊಂಡು ಹೋಗಿ. ಹರಿಯುವ ನೀರಿನಾಗಿ ಜೀವನ ಇಲ್ಲ. ಎಲ್ಲಿ ಹೋಗಿ ಸೇರಿಸ್ಬೇಕು ಅಲ್ಲಿ ಸೇರಿಸ್ಬೇಕು, ಎಲ್ಲಿ ಬತ್ತಬೇಕು ಅಲ್ಲಿ ಬರ್ತದೆ. ಕೆಲವೆಲ್ಲ ಸೀದಾ ಸಾಗರಕ್ಕೆ ಹೋಗಿ ಸೇರ್ತದೆ, ಕೆಲವೆಲ್ಲ ಅರ್ಧ ಅರ್ಧದಲ್ಲಿ ಬತ್ತಿ ಹೋಗ್ತದೆ ಅಲ್ವಾ, ಹಾರಿ ಹೋಗ್ತದೆ ನೀರು.
ಹೌದು.
ಏನ್ ಮಾಡ್ಲಿಕ್ಕೆ? ಕೆಲವು ಬಾವಿಯಲ್ಲಿ ನೀರು ತೆಗೆದ್ರೆ ಯಾವುದೋ ಒಂದು ರೀತಿಯಲ್ಲಿ ನೀರು ಇದ್ದೇ ಇರ್ತದೆ. ಇನ್ನು ಕೆಲವು ಬಾವಿಯಲ್ಲಿ ನೀರು ತೆಗೆದ್ರೆ ಬೇಸಿಗೆಗಾಲದಲ್ಲಿ ನೀರು ಹಾರಿ ಹೋಗ್ತದೆ, ಬತ್ತಿ ಹೋಗ್ತದೆ ಅಲ್ವಾ?
ಹೌದು. ಹೌದು.
ಹಾ, ಇನ್ನು ಸ್ವಲ್ಪ ಸಮಯ ಬೇಕು, ಹೊಸರು ಬಂದಿದ್ದೆಲ್ಲ ಹಾಗೆಲ್ಲ ಬಂದು ಅದು ತುಂಬಲಿಕ್ಕೆ. ಇನ್ನು ಕೆಲವು ಯಾವುದೋ ಒಂದು ರೀತಿಯಲ್ಲಿ ಆ ಮನೆಯವರಿಗೆ ತೊಂದರೆ ಆಗದ ರೀತಿಯಲ್ಲಿ ಇರ್ತದೆ, ಅವರಿಗೆ ನೀರಿಗೆ ಏನು ಕಷ್ಟ ಆಗುದಿಲ್ಲ. ಇದೇ ರೀತಿ ಪುಣ್ಯ ಮತ್ತು ಪಾಪ ಅಂತ ಅದು ಕಂಟಿನ್ಯೂಷನ್ ಇರಬೇಕು ಅಂತ ಹೇಳುದು. ಯಾವುದೋ ಒಂದು ರೀತಿಯಲ್ಲಿ ಯಾವುದೋ ಒಂದು ರೀತಿಯಲ್ಲಿ ನಮ್ಮ ಜೊತೆ ಭಗವಂತ ಇರಲೇಬೇಕು, ಕಟ್ಟಪ್ ಆಗಬಾರ್ದು. ಆ ಕಟ್ ಆಫ್ ಆದ್ರೆ ಮತ್ತೆ ಪುನಃ ರೀಚಾರ್ಜ್ ಮಾಡ್ಲಿಕ್ಕೆ ಸ್ವಲ್ಪ ಟೈಮ್ ಬೇಕು. ಆ ಒಂದಿನ ಕಟ್ ಆಫ್ ಆಯ್ತು ಅಂತ ಆದ್ರೆ ಮತ್ತೆ ಎಷ್ಟು ದಿನ ಹೋಗ್ತದೆ ಅಂತ ಹೇಳಿ ಸಾಧ್ಯ ಇಲ್ಲ. ಒಂದು ಇಷ್ಟೇ ವಿಚಾರ. ಒಬ್ಬ ಹೋಗುವ ಒಬ್ಬ ಬಂದು ನಿಂತಿರ್ತಾನೆ ಅಂತ ಹೇಳುದು.
ಹಾ.
ಈ ಪ್ರಪಂಚದಲ್ಲಿ ಒಬ್ಬ ಸಾಯುವಾಗ ಇನ್ನೊಬ್ಬ ಬಂದಾಯ್ತು, ಅರ್ಥ ಆಯ್ತಾ? ಈಗ ಈಗ ಇನ್ನೊಂದು ರೀತಿಯಲ್ಲಿ ಹೇಳ್ತಾ ಇದ್ದಾರೆ, ಒಬ್ಬ ಸಾಯುವಾಗ ಮೂರು ಜನ ಹುಟ್ಟುತ್ತಾರೆ. ಹ? ಒಬ್ಬ ಸಾಯುವಾಗ ಮೂರು ಜನ ಹುಟ್ಟುತ್ತಾರೆ. ಹಿಂದಿನ ಕಾಲದಲ್ಲಿ ಒಬ್ಬ ಸಾಯುವಾಗ ಒಬ್ಬ ಹುಟ್ಟಿದ ಅಂತೇಳಿ. ಈಗ ಜನಸಂಖ್ಯೆ ಜಾಸ್ತಿ ಆಗ್ತಾ ಉಂಟಲ್ವಾ, ಪಾಪ್ಯುಲೇಷನ್ ಜಾಸ್ತಿ ಆಗ್ತಾ ಉಂಟಲ್ವಾ? ಈಗ ಹುಟ್ಟುವ ಸಂಖ್ಯೆ ಜಾಸ್ತಿ ಆದ ಕಾರಣ ಜನಸಂಖ್ಯೆ ಜಾಸ್ತಿ ಆಯಿತು. ಈಗ ಜನಸಂಖ್ಯೆ ಕಡಿಮೆ ಆಗುತ್ತಲ್ವ ಪುನಃ,
ಹೌದು ಗುರು.
ಯಾವುದೊಂದು ರೀತಿಯಲ್ಲಿ ಕಡಿಮೆ ಆಗುತ್ತೆ ಜನಸಂಖ್ಯೆ. ಎಷ್ಟಂತ ತಡ್ಕೊಳ್ತದೆ? ಹ? ಎಷ್ಟು ಅಂತೇಳಿ ಬಿಲ್ಡಿಂಗ್ ಕಟ್ಟುದು, ಎಷ್ಟು ಅಂತೇಳಿ ಎಲ್ಲ ಮಾಡುದು, ಹ? ಎಷ್ಟು ಕೋಟಿ ಕೂಡ ಬ್ಯಾಂಕಿನಲ್ಲಿ ಇಟ್ಟರೆ, ಭೂಕಂಪ ಆದ್ರೆ ಬ್ಯಾಂಕ್ ಒಳಗೆ ಹೋದ್ರೆ ಹೋದದ್ದು ಹೋದದ್ದೇ ಅಲ್ವಾ? ಬ್ಯಾಂಕಿನ ಹತ್ರ ಕೇಳಲಿಕ್ಕೆ ಸಾಧ್ಯ ಉಂಟಾ? ಪ್ರಕೃತಿ ಏನಾದ್ರೂ ಆಟ ಆಡಿದ್ರೆ ಹ್ಮ್ ನಮಗೆ ಕೊಡಿ ನೀವು ಅಂತೇಳಿ ಯಾವಾಗ ಯಾರ ಪರಿಸ್ಥಿತಿ ಏನಾಗ್ತದೆ ಅಂತ ಹೇಳಿ ಸಾಧ್ಯ ಇಲ್ಲ ಅಂತ ಹೇಳಿ.
ಇಲ್ಲ ಗುರು. ಹೌದು.
ಜೀವ.